ನಮಸ್ತೆ, Nava Karnataka TVಗೆ ಸ್ವಾಗತ. Nava Karnataka TV, ಜನಪರ ನ್ಯಾಯಪರ. ನೀವಿನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸಸ್ಪೆಂಡ್ ಆದವರಿಗೆ ರೆಕಮೆಂಡ್, ಸಾರಿಗೆ ಸಚಿವರೇ ಇತ್ತ ಗಮನ ಹರಿಸಬೇಕಾಗಿದೆ. KSRTC ಸಂಸ್ಥೆಗಿಲ್ಲ ಯಾವುದೇ ಭ್ರಷ್ಟಾಚಾರದ ಭೀತಿ. ಅಧಿಕಾರಿಗಳ ದರ್ಪ ಅಮಾಯಕ ಚಾಲಕ ನಿರ್ವಾಹಕರ ಮೇಲಷ್ಟೇನಾ? ಭ್ರಷ್ಟಾಚಾರದಿಂದ ಸಸ್ಪೆಂಡ್ ಆದವನಿಗೆ ಒಂದೇ ತಿಂಗಳಲ್ಲಿ ಡ್ಯೂಟಿ ಭಾಗ್ಯ. ಅಮಾಯಕರಿಗಷ್ಟೇ KSRTC ಸಂಸ್ಥೆಯಲ್ಲಿ ಕಾನೂನು ಕಟ್ಟುಪಾಡು. ಭ್ರಷ್ಟಾಚಾರದ ವಿಡಿಯೋ ಇದ್ರೂ ಕೂಡ ರೆಕಮೆಂಡ್ನಿಂದ ಮತ್ತೆ ಡ್ಯೂಟಿಗೆ ಬಂದ ಟಿಸಿ. ಡ್ಯೂಟಿಗೆ ಬರೋದಲ್ಲದೆ ಯಾವ ಸ್ಥಳದಲ್ಲಿ ಭ್ರಷ್ಟಾಚಾರ ಆರೋಪ ಇದೆಯೋ ಅದೇ ಡಿಪೋಗೆ ಮತ್ತೆ ಡ್ಯೂಟಿ ಕೊಟ್ಟಿರುವ ಅಧಿಕಾರಿಗಳು. ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಯಾವ ಹಂತದಲ್ಲಿ ಇದೆ? ಇಂತಹ ಘಟನೆಗಳಿಂದ ಸಾರ್ವಜನಿಕರಿಗೆ ಕಾನೂನು ಮೇಲೆ ಇರುವ ನಂಬಿಕೆ ಕಳೆದುಕೊಳ್ಳುತ್ತಿದ್ದಾರೆ. KSRTC ಸಂಸ್ಥೆಯ ತುಮಕೂರು ವಿಭಾಗದ ಕುಣಿಗಲ್ ಘಟಕದಲ್ಲಿ ನಯಾಜ್ ಎಂಬುವರು KSRTC ಕುಣಿಗಲ್ ವಾಹನ ನಿಲ್ದಾಣದಲ್ಲಿ ಟಿಸಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾಗ ನಿರ್ವಾಹಕರ ಬಳಿ ಹಣ ಪಡೆಯುತ್ತಿರುವುದು ವಿಡಿಯೋ ಸಾರ್ವಜನಿಕವಾಗಿ ಬಹಿರಂಗವಾಗಿದ್ದು, ಇದರ ಆಧಾರದ ಮೇಲೆ ನಯಾಜ್ ರವರನ್ನ ದಿನಾಂಕ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಅಮಾನತು ಮಾಡಿರ್ತಾರೆ. ಒಂದು ತಿಂಗಳು ಕಳೆದ ನಂತರ ಮತ್ತೆ ಕುಣಿಗಲ್ ಘಟಕಕ್ಕೆ ಸಂಬಂಧಿಸಿದ KSRTC ಹುಲಿಯೂರು ದುರ್ಗ ವಾಹನ ನಿಲ್ದಾಣದಲ್ಲಿ ಕರ್ತವ್ಯ ನಿರ್ವಹಿಸಲು ದಿನಾಂಕ ಮೂವತ್ತ ಒಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಆದೇಶ ಕೊಟ್ಟಿದ್ದಾರೆ ಅಂತ ತಿಳಿದು ಬಂದಿದೆ. ಸಂಸ್ಥೆಯ ನಿಯಮಾವಳಿಗಳ ಪ್ರಕಾರ ಭ್ರಷ್ಟಾಚಾರದಲ್ಲಿ ನೇರವಾಗಿ ಭಾಗಿಯಾಗಿರುವ ನೌಕರರನ್ನ ಅಮಾನತು ಮಾಡಿ ಡಿಪೋ ಬದಲಾಯಿಸುವುದು ಸಂಸ್ಥೆಯ ನಿಯಮ. ಭ್ರಷ್ಟಾಚಾರ ಮುಕ್ತ ಸಮಾಜದ ದೃಷ್ಟಿಯಿಂದ ಭ್ರಷ್ಟಾಚಾರ ಮಾಡಿದ ನೌಕರರನ್ನ ಡಿಪೋ ಬದಲಾಯಿಸುವುದು ಸೂಕ್ತ. ಯಾಕಂದ್ರೆ ಮುಂಬರುವ ಅಥವಾ ಪ್ರಸ್ತುತ ನೌಕರರಿಗೆ ಭ್ರಷ್ಟಾಚಾರ ಮಾಡಿದ್ರೆ ಏನೆಲ್ಲ ಮಾರಕ ಆಗೋದ್ರ ಬಗ್ಗೆ ಅರಿವು ಮೂಡುತ್ತೆ. ಆದ್ರೆ ನಯಾಜ್ರವರ ವಿಚಾರದಲ್ಲಿ ಸರ್ಕಾರವೇ ಶಿಫಾರಸು ಮಾಡಿರೋದು ವಿಷಾದನೀಯ. ಅಮಾನತು ಮಾಡಿದವರಿಗೆ ಶಿಫಾರಸು ಈ ನಡತೆ ಯಾವ ಮಾರ್ಗ ಹಿಡಿದಿದೆ? ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡುವುದನ್ನ ಬಿಟ್ಟು ಶಿಫಾರಸು ಮಾಡಿ ಅದೇ ಘಟಕದಲ್ಲಿ ಕೆಲಸ ಮಾಡಲು ಅವಕಾಶ ನೀಡಿ ಭ್ರಷ್ಟಾಚಾರಿಗಳಿಗೆ ನೀವೇ ಕುಮ್ಮಕ್ಕು ಕೊಡುತ್ತಿರುವುದು ಎಷ್ಟರ ಮಟ್ಟಿಗೆ? ಭ್ರಷ್ಟಾಚಾರ ಮಾಡಿದ ನಯಾಜ್ ರವರು ಸಿಎಂ ಆಫೀಸ್ನಿಂದಲೇ ಲೆಟರ್ ತೆಗೆದುಕೊಂಡು ಬಂದಿದ್ದೀನಿ, ನಾನು ಯಾವನಿಗೂ ಹೆದರುವ ಹಾಗಿಲ್ಲ, ಯಾವ ಡಿಸಿಗೂ ತಲೆಕೆಡಿಸಿಕೊಳ್ಳೋದಿಲ್ಲ, ನನಗೆ ಎಲ್ಲಾ ಕಡೆ ಹೆಚ್ಚಿನ ಶಿಫಾರಸು ಇದೆ ಅಂತ ತುಂಬಾ ಕೇವಲವಾಗಿ ಅಧಿಕಾರಿಗಳಿಗೆ ಮಾತನಾಡ್ತಿದ್ದಾರೆ.
ಸಮಾಜದ ಹಿತದೃಷ್ಟಿಯಿಂದ ನಾನು ನಿಮ್ಮ ಗಮನಕ್ಕೆ ತರುವುದು ಏನಪ್ಪಾ ಅಂದ್ರೆ, ದಯವಿಟ್ಟು ಅಧಿಕಾರದಲ್ಲಿ ಇದ್ದಾಗ ತಪ್ಪು ಮಾಡಿದ ಅಧಿಕಾರಿಗಳ ಬೆನ್ನಿಗೆ ನಿಲ್ಲದೆ ತಕ್ಕ ಶಿಕ್ಷೆ ಕೊಟ್ಟು ಸಮಾಜವನ್ನ ಸುಧಾರಿಸುವ ಕಡೆ ಹೆಚ್ಚಿನ ಒತ್ತು ಕೊಡಬೇಕಾಗಿದೆ. ಅದಲ್ಲದೆ ಕರ್ತವ್ಯ ವೇಳೆಯಲ್ಲಿ ಯಾವುದೇ ಅಮಲಿನ ವ್ಯಸನಕ್ಕೆ ಆಗಬಾರದು ಎಂಬ ನಿಯಮ ಇದ್ರೂ ಕೂಡ ಕರ್ತವ್ಯದಲ್ಲಿ ಧೂಮಪಾನ ಮಾಡುತ್ತಿರುವುದು ಕೂಡ ಸಾಕ್ಷಿ ಇದೆ. ದಯವಿಟ್ಟು ಯುವ ಪೀಳಿಗೆಯ ಹಿತದೃಷ್ಟಿಯಿಂದ ಭ್ರಷ್ಟಾಚಾರಕ್ಕೆ ಒಳಗಾದ ಟಿಸಿ ನಯಾಜ್ ರವರ ಪರ ಶಿಫಾರಸು ಮಾಡದೆ ಬೇರೆ ಡಿಪೋಗೆ ವರ್ಗಾವಣೆ ಮಾಡಿ ಭ್ರಷ್ಟಾಚಾರ ಮುಕ್ತ ದೇಶವನ್ನ ಸುಧಾರಿಸುವ ಕಡೆ ಗಮನ ಕೊಡಿ. ವರದಿ ಶಿಲ್ಪಾ ಆರ್ ಗೌಡ, ಕ್ರೈಮ್ ವರದಿಗಾರರು, Nava Karnataka TV.